ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮ ನಾಡ ಒಕ್ಕೂಟ ಕಮ್ಯುನಿಟಿ ಸೆಂಟರ್ ಕುಂದಾಪುರ ಅವರಿಗೆ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆ ಸಲ್ಲಿಸುತ್ತೇನೆ ಮತ್ತೆ ಅಭಿನಂದಿಸುತ್ತೇನೆ. ಈಗ ನಮ್ಮ ನಾಡ ಒಕ್ಕೂಟ ಹತ್ತು ಹಲವಾರು ಕಾರ್ಯಕ್ರಮಗಳು ಮಾಡುತ್ತಿವೆ. ಅದರ ಬಗ್ಗೆ ಇಲ್ಲಿನ ಪ್ರಧಾನ ಕಾರ್ಯದರ್ಶಿ ಮತ್ತೆ ನಮ್ಮ ನಾಡ ಒಕ್ಕೂಟದ ಸದಸ್ಯರಾದ ನಾಸಿರ್ ಸಾಹೇಬರು ಅದರ ಬಗ್ಗೆ ಹೇಳಿದ್ದಾರೆ.
ಈ ನಿಟ್ಟಿನಲ್ಲಿ ಕಾರ್ಯಾಚರಣೆ ನಡೆಸುವುದು ಅಲ್ಲಾಹನ ಮಾರ್ಗದಲ್ಲಿ ಒಂದು ಉತ್ತಮವಾದ ಕಾರ್ಯವೈಖರಿಯಾಗಿದೆ. ಎಲ್ಲ ಜನರಿಗೂ ಆರೋಗ್ಯ ಬೇಕು, ಎಲ್ಲ ಜನರಿಗೂ ಉದ್ಯೋಗ ಬೇಕು, ಎಲ್ಲ ಜನರಿಗೂ ವಿದ್ಯೆ ಬೇಕು. ಈ ನಿಟ್ಟಿನಲ್ಲಿ ಉದ್ಯೋಗ, ಆರೋಗ್ಯ ಹಾಗೂ ಇನ್ನಿತರ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಂಡಂತಹ ಈ ಒಂದು ಸಂಘಟನೆ ನಮ್ಮ ನಾಡ ಒಕ್ಕೂಟ ಅಂತ ಹೇಳಿ ಇದರ ಕಾರ್ಯವೈಖರಿಗಳ ಬಗ್ಗೆ ಇಲ್ಲಿ ಮನದಟ್ಟು ಮಾಡಲು ಸಾಧ್ಯವಾಯಿತು.
ಕೇವಲ ಶಿಕ್ಷಣಕ್ಕೋಸ್ಕರ ಅಥವಾ ಉದ್ಯೋಗಕ್ಕೋಸ್ಕರ ಇಲ್ಲ, ಅದ್ರ ಜೊತೆಗೆ ಆರೋಗ್ಯದ ದೃಷ್ಟಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಸುಮಾರು 3000ಕ್ಕಿಂತ ಹೆಚ್ಚು ಆಯುಷ್ಮಾನ್ ಕಾರ್ಡನ್ನು, ನಮ್ಮ ಕೇಂದ್ರ ಸರ್ಕಾರದ ಬರತಕ್ಕಂಥ ಆಯುಷ್ಮಾನ್ ಕಾರ್ಡನ್ನು ಸಹ ನಾವು ಎಲ್ಲ ಜಮಾತಿಗೆ ಹೋಗಿ ಅಲ್ಲಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೇವೆ. ಸುಮಾರು 30-35 ವರ್ಷ ಆದ ನಮ್ಮ ಸಹೋದರಿಯರು, ಮದುವೆ ಆಗದೇ ಇದ್ದವರು, ಕೇವಲ ಹಣದ ಸಮಸ್ಯೆಯಿಂದ ಮದುವೆ ಆಗದೇ ಇದ್ದವರು, ಅವರನ್ನು ನಾವು ಗುರುತಿಸಿ ಅವರಿಗೆ ಮದುವೆ ಒಂದು ಮಾಡಿಕೊಡುವಂತ ವ್ಯವಸ್ಥೆಯನ್ನು ಮಾಡಿಕೊಟ್ಟಂತ ಈ ಸಂಸ್ಥೆ. ಆದ್ರೆ ಸುಮಾರು 1000 ಸ್ಕಾಲರ್ಶಿಪ್ಗಳು ನಮ್ಮಲ್ಲಿ ಅರ್ಜಿ ಬಂದಿದೆ. ಅದನ್ನೆಲ್ಲ ಪ್ರತಿ ತಿಂಗಳಿಗೆ 15ಗೊಮ್ಮೆ ನಾವು ಪರೀಕ್ಷಿಸಿ ಅವರ ಮನೆಗೆ ಹೋಗಿ ಅವರು ಆ ಅರ್ಜಿಗೆ, ಆ ಸ್ಕಾಲರ್ಶಿಪ್ಗೆ ಅರ್ಹತೆ ಪಡೆದಿದ್ರೆ ಅವರಿಗೆ ನಾವು ಮತ್ತೆ ಪುನಃ ಕರೆದು ತಂದು ಅವರಿಗೆ ನಾವು ಸ್ಕಾಲರ್ಶಿಪ್ ನೀಡುವಂತ ವ್ಯವಸ್ಥೆ ಮಾಡಿದ್ದೇವೆ.
ಶಿಕ್ಷಣ ಅಲ್ಲದೆ ಆರೋಗ್ಯ, ಉದ್ಯೋಗ ಈ ರೀತಿಯ ಹಾಗೆ ಬಡ ಜನರ ಒಂದು ಮದುವೆಗೆ ಕೂಡ ತಮ್ಮಿಂದ ಆದಂಥ ಸಹಕಾರಗಳನ್ನು ಕೊಡ್ತಾ ಬಂದಿದ್ದೇವೆ. ಸಂಘ ಸಂಸ್ಥೆ ಹುಟ್ಟುಹಾಕುವುದು ಸುಲಭವಲ್ಲ, ಅದನ್ನು ನಡೆಸಿಕೊಂಡು ಹೋಗುವುದು ಭಾರಿ ಕಷ್ಟ. ಈಗ ಒಂದು ಸಂಘ ಸಂಸ್ಥೆ ಹುಟ್ಟಿಕೊಂಡಾಗ ಅಲ್ಲಿ ನಾನಾ ರೀತಿಯ ಒಂದು ಬೇಡಿಕೆಗಳು ಬರ್ತದೆ, ಅದನ್ನೆಲ್ಲ ಪೂರೈಸುವುದು ಒಂದು ಸಂಘ ಸಂಸ್ಥೆಯ ಜವಾಬ್ದಾರಿ ಕೂಡ ಆಗುತ್ತದೆ. ಹಾಗಾಗಿ ಇದರಲ್ಲಿ ಒಂದು ನಮ್ಮ ನಾಡು ಒಕ್ಕೂಟ ಕುಂದಾಪುರ ಕೂಡ ಹಾಗೆ. ಈಗ ಬದಲಾದ ದಿನಚರಿಯಲ್ಲಿ ಮನುಷ್ಯನು ಕೇವಲ ಆರೋಗ್ಯಕ್ಕೆ ಕಾಳಜಿ ಇಲ್ಲದೆ ತಮ್ಮ ಉದ್ಯೋಗದ ಮೇಲೆ ಒತ್ತಡದ ಮೇಲೆ ಒತ್ತಡ ಹೇರಿಕೊಂಡು ತಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಬಹುಶಃ ಇದೇ ಕಾರಣದಿಂದ ಮನುಷ್ಯನಿಗೆ ಇತ್ತೀಚಿನ ದಿನಗಳಲ್ಲಿ ಕಾಯಿಲೆಗಳು ಹೆಚ್ಚಾಗ್ತವೆ. ಕೇವಲ ಒತ್ತಡ, ಮಾನಸಿಕ ಒತ್ತಡ ಇರ್ಬೋದು, ಕೆಲಸದ ಒತ್ತಡ.